ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ ಇಪ್ಪತ್ತೇಳು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಸದಾ ತಂದೆಯ ನೆನಪಿನ ಚಿಂತನೆ ಮತ್ತು ಜ್ಞಾನದ ವಿಚಾರಸಾಗರ ಮಂಥನ ಮಾಡಿದಾಗ ಹೊಸ ಹೊಸ ಅಂಶಗಳು ಹೊರಬರುತ್ತಿರುತ್ತವೆ, ಖುಷಿಯಲ್ಲಿರುತ್ತೀರಿ. ಶಿವಭಗವಾನುವಾಚ. ಆತ್ಮಿಕ ತಂದೆ ಪ್ರತಿದಿನ ಮಕ್ಕಳಿಗೆ ತಿಳಿಸ್ತಾರೆ ಮತ್ತು ಮಕ್ಕಳೇ ತಮ್ಮನ್ನು ಆತ್ಮನೆಂದು ತಿಳಿದು ತಂದೆಯಿಂದ ಕೇಳುತ್ತಿದ್ದೀರಿ. ಹೇಗೆ ತಂದೆ ಗುಪ್ತವಾಗಿದ್ದಾರೆಯೋ ಹಾಗೆಯೇ ಜ್ಞಾನವೂ ಗುಪ್ತವಾಗಿದೆ. ಏಕೆಂದರೆ ಆತ್ಮ ಏನಾಗಿದೆ, ಪರಮಪಿತ ಪರಮಾತ್ಮ ಏನಾಗಿದ್ದಾರೆ ಎಂದು ಯಾರಿಗೂ ಸಹ ತಿಳಿಸಲು ಬರುವುದಿಲ್ಲ. ನಾವು ಆತ್ಮಗಳಾಗಿದ್ದೇವೆ ಎಂದು ನೀವು ಮಕ್ಕಳಿಗೆ ಪಕ್ಕಾ ಅಭ್ಯಾಸವಾಗಬೇಕಾಗಿದೆ. ತಂದೆ ನಾವು ಆತ್ಮಗಳಿಗೆ ಹೇಳುತ್ತಿದ್ದಾರೆ, ಬುದ್ಧಿಯಿಂದ ತಿಳಿದು ಪಾತ್ರದಲ್ಲಿ ಇದನ್ನು ತರಬೇಕು, ಬಾಕಿ ಕೆಲಸ ಮುಂತಾದವುಗಳಂತೂ ಮಾಡಲೇಬೇಕಾಗಿದೆ. ಯಾರನ್ನೇ ಕರೆಯುತ್ತಾರೆಂದರೆ ಹೆಸರಿನಿಂದ ಕರೀತಾರೆ, ನಾಮರೂಪವಿದ್ದರೆ ಹೇಳಲು ಸಾಧ್ಯ, ಏನಾದರೂ ಮಾಡಲು ಸಾಧ್ಯ. ಕೇವಲ ಇದನ್ನು ಪಕ್ಕಾ ಮಾಡಿಕೊಳ್ಳಬೇಕಾಗಿದೆ. ನಾವು ಆತ್ಮರಾಗಿದ್ದೇವೆ, ಮಹಿಮೆ ಎಲ್ಲವೂ ನಿರಾಕಾರನದ್ದಾಗಿದೆ. ಒಂದು ವೇಳೆ ಸಾಕಾರದಲ್ಲಿ ದೇವತೆಗಳ ಮಹಿಮೆ ಇದೆ, ಆದರೆ ಅವರನ್ನೂ ಸಹ ಮಹಿಮಾ ಯೋಗ್ಯರನ್ನಾಗಿ ತಂದೆಯೇ ಮಾಡ್ತಾರೆ. ಮಹಿಮೆಗೆ ಯೋಗ್ಯರಾಗಿದ್ದರು, ಈಗ ಪುನಃ ತಂದೆ ಮಹಿಮಾ ಯೋಗ್ಯರನ್ನಾಗಿ ಮಾಡುತ್ತಿದ್ದಾರೆ. ಆದ್ದರಿಂದ ನಿರಾಕಾರನದ್ದೇ ಮಹಿಮೆ ಇದೆ. ವಿಚಾರ ನಡೆಯುತ್ತಿರುತ್ತದೆ, ತಂದೆಯ ಮಹಿಮೆ ಬಹಳ ಇದೆ ಮತ್ತು ಅವರ ಸೇವೆಯೂ ಬಹಳ ಇದೆ. ಅವರು ಸಮರ್ಥರು, ಅವರು ಎಲ್ಲವನ್ನೂ ಮಾಡಲು ಸಾಧ್ಯ. ನಮ್ಮದಂತೂ ಬಹಳ ಕಡಿಮೆ ಮಹಿಮೆಯಾಗ್ತದೆ, ಆದರೆ ಅವರ ಮಹಿಮೆಯಂತೂ ಬಹಳ ಇದೆ ಮತ್ತು ಅವರ ಸೇವೆಯೂ ಬಹಳ ಇದೆ. ಅವರು ಸಮರ್ಥರು, ಅವರು ಎಲ್ಲವನ್ನೂ ಮಾಡಲು ಸಾಧ್ಯ. ನಮ್ಮದಂತೂ ಬಹಳ ಕಡಿಮೆ ಮಹಿಮೆಯಾಗ್ತದೆ, ಆದರೆ ಅವರ ಮಹಿಮೆಯಂತೂ ಬಹಳ ಇದೆ. ಮುಸಲ್ಮಾನರು ಹೇಳ್ತಾರೆ, ಅಲ್ಲಾಹ್ ಮುಸಲ್ಮಾನನು ಇಂತಹ ಆಜ್ಞೆಯನ್ನು ಹೊರಡಿಸಿದನು.
ಈಗ ಯಾರ ಮುಂದೆ ಆಜ್ಞೆ? ಯಾರು ಮನುಷ್ಯರಿಂದ ದೇವತೆಗಳಾಗ್ತಾರೆ ಅಂತಹ ಮಕ್ಕಳ ಮುಂದೆ ಆಜ್ಞಾಪಿಸುತ್ತಾರೆ. ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ, ಅದು ಬೇರೆ ಯಾರಿಗೂ ಗೊತ್ತಿಲ್ಲ. ಈಗ ನಿಮಗೆ ತಿಳಿದು ಬರ್ತದೆ, ನಂತರ ಈ ಜ್ಞಾನವೇ ಪ್ರಾಯಲೋಪವಾಗ್ತದೆ. ಬೌದ್ಧಿಯರು ಇದೇ ರೀತಿ ಹೇಳ್ತಾರೆ, ಕ್ರಿಶ್ಚಿಯನ್ನರು ಇದೇ ರೀತಿ ಹೇಳ್ತಾರೆ. ಆದರೆ ಆಜ್ಞಾಪನೆ ಏನಾಗಿತ್ತು? ಇದಂತೂ ಯಾರಿಗೂ ತಿಳಿದಿಲ್ಲ. ತಂದೆ ನೀವು ಮಕ್ಕಳಿಗೆ ತ ನೀವು ಮಕ್ಕಳಿಗೆ ತಂದೆ ಮತ್ತು ಆಸ್ತಿಯನ್ನು ತಿಳಿಸುತ್ತಿದ್ದಾರೆ. ಆತ್ಮಗಳಿಗೆ ತಂದೆಯ ನೆನಪು ಮರೆತು ಹೋಗಲು ಸಾಧ್ಯವಿಲ್ಲ. ಆತ್ಮ ಅವಿನಾಶಿಯಾಗಿದೆ ಎಂದ ಮೇಲೆ ನೆನಪು ಸಹ ಅವಿನಾಶಿಯಾಗಿರ್ತದೆ. ತಂದೆಯು ಅವಿನಾಶಿಯಾಗಿದ್ದಾರೆ. ಭಕ್ತಿ ಮಾರ್ಗದಲ್ಲಿ ಪ್ರಾರ್ಥನೆ ಮಾಡ್ತಾರೆ. ಈಗ ನಿಮ್ಮ ಬಳಿ ಯಾರೋ ಯಾರೇ ಬಂದರೂ ನೀವು ತಿಳಿಸುತ್ತೀರಿ, ಅವರು ಸತೋ ರಜೋ ತಮೋದಲ್ಲಿ ಬರಲೇಬೇಕಾಗಿದೆ. ಕ್ರೈಸ್ತ ಬೌದ್ಧರು ಯಾರೆಲ್ಲ ಬರುತ್ತಾರೆಯೋ ಅವರ ಹಿಂದೆ ಎಲ್ಲರೂ ಕೆಳಗಿಳಿದು ಬರ್ತಾರೆ. ಏರುವಂತಹ ಮಾತಿಲ್ಲ. ತಂದೆಯೇ ಬಂದು ಎಲ್ಲರನ್ನೂ ಏರುವ ಕಲೆಯಲ್ಲಿ ಕರೆದುಕೊಂಡು ಹೋಗ್ತಾರೆ. ಸರ್ವರ ಸದ್ಗತಿದಾತ ಒಬ್ಬರೇ ಆಗಿದ್ದಾರೆ, ಮತ್ಯಾರೂ ಸದ್ಗತಿಯನ್ನು ಕೊಡಲು ಸಾಧ್ಯವಿಲ್ಲ. ಇವೆಲ್ಲ ಮಾತುಗಳನ್ನು ತಿಳಿದುಕೊಳ್ಳುವುದಕ್ಕೆ ಬುದ್ಧಿ ಚೆನ್ನಾಗಿರಬೇಕಾಗಿದೆ. ಹೊಸ ಹೊಸ ಯುಕ್ತಿಗಳನ್ನು ಮಾಡಬೇಕಾಗಿದೆ. ಶ್ರಮ ಪಡಬೇಕು. ರತ್ನಗಳು ಹೊರಬರುತ್ತಿರಬೇಕು. ಆದ್ದರಿಂದ ತಂದೆ ಹೇಳ್ತಾರೆ, ವಿಚಾರಸಾಗರ ಮಂಥನ ಮಾಡಿ ಬರೆಯಬೇಕು. ನಂತರ ಓದಿ ಏನೇನು ಅದರಲ್ಲಿ ತಪ್ಪಿ ಹೋಗಿದೆ, ತಂದೆಯದ್ದು ಯಾವ ಪಾತ್ರವಿದೆಯೋ ಅವರು ಮಾಡುತ್ತಿದ್ದಾರೆ. ತಂದೆ ಕಲ್ಪದ ಮೊದಲು ಸಹ ಜ್ಞಾನವನ್ನು ತಿಳಿಸಿದ್ದರು. ಯಾವ ಧರ್ಮದ ಸ್ಥಾಪನೆ ಮಾಡಲು ತಂದೆಯು ಬಂದಿದ್ದಾರೆ, ಅದರ ಹಿಂದೆ ಅವರ ಧರ್ಮದವರೂ ಸಹ ಕೆಳಗಿಳಿತಾರೆ ಎಂಬುದು ನೀವು ಮಕ್ಕಳೇ ತಿಳಿದುಕೊಂಡಿದ್ದೀರಿ. ಅವರು ಅನ್ಯರನ್ನು ಹೇಗೆ ಮೇಲೆತ್ತುತ್ತಾರೆ? ಏಣಿಯನ್ನು ಕೆಳಗಿಳಿಯಲೇಬೇಕು. ಮೊದಲು ಸುಖ, ನಂತರ ದುಃಖ. ಈ ನಾಟಕ ಬಹಳ ಚೆನ್ನಾಗಿ ಮಾಡಲ್ಪಟ್ಟಿದೆ. ವಿಚಾರಸಾಗರ ಮಂಥನ ಮಾಡುವ ಅವಶ್ಯಕತೆ ಇದೆ. ಅವರು ಅನ್ಯರ ಸದ್ಗತಿಯನ್ನು ಮಾಡಲು ಬರುವುದಿಲ್ಲ, ಕೇವಲ ಧರ್ಮಸ್ಥಾಪನೆ ಮಾಡಲು ಬರ್ತಾರೆ. ಜ್ಞಾನದ ಸಾಗರ ಒಬ್ಬರೇ ಆಗಿದ್ದಾರೆ, ಬೇರೆ ಯಾರಲ್ಲಿಯೂ ಜ್ಞಾನವಿಲ್ಲ. ಡ್ರಾಮಾದಲ್ಲಿ ಸುಖ ದುಃಖದ ಆಟ ಎಲ್ಲರಿಗಾಗಿಯೇ ಇದೆ. ದುಃಖಕ್ಕಿಂತಲೂ ಸುಖವೇ ಹೆಚ್ಚಾಗಿದೆ. ಡ್ರಾಮಾದಲ್ಲಿ ಪಾತ್ರವನ್ನು ಅಭಿನಯಿಸ್ತಾರೆ ಅಂದ ಮೇಲೆ ಅವಶ್ಯವಾಗಿ ಸುಖವಿರಬೇಕಲ್ಲವೇ? ಬಾಬಾ ಸುಖದ ಸ್ಥಾಪನೆ ಮಾಡ್ತಾರೆ. ವಿಶ್ವದಲ್ಲಿ ಶಾಂತಿಯಾಗ್ತದೆ. ದುಃಖಧಾಮದಲ್ಲಿ ಶಾಂತಿ ಇರಲು ಸಾಧ್ಯವಿಲ್ಲ. ಯಾವಾಗ ಹಿಂತಿರುಗಿ ಶಾಂತಿಧಾಮಕ್ಕೆ ಹೋಗುತ್ತೀರೋ ಆಗ ಶಾಂತಿ ಸಿಗ್ತದೆ. ತಂದೆ ಕುಳಿತು ತಿಳಿಸ್ತಾರೆ, ಇದನ್ನು ಎಂದೂ ಮರೆಯಬಾರದು. ನಾವು ತಂದೆಯ ಜೊತೆಯಲ್ಲಿದ್ದೇವೆ. ತಂದೆ ಅಸುರರಿಂದ ದೇವತೆಗಳನ್ನಾಗಿ ಮಾಡಲು ಬಂದಿದ್ದಾರೆ. ದೇವತೆಗಳು ಸದ್ಗತಿಯಲ್ಲಿದ್ದಾಗ ಉಳಿದವರೆಲ್ಲರೂ ಮೂಲವತನದಲ್ಲಿರ್ತಾರೆ. ಡ್ರಾಮಾದಲ್ಲಿ ಅತಿ ದೊಡ್ಡ ಚಮತ್ಕಾರ ಬೇಹದ್ದಿನ ತಂದೆಯದ್ದಾಗಿದೆ. ಅವರು ನಮ್ಮನ್ನು ದೇವತೆಗಳನ್ನಾಗಿ ಮಾಡ್ತಾರೆ.
ವಿದ್ಯೆಯಿಂದ ನೀವು ದೇವತೆಗಳಾಗ್ತೀರಿ. ಭಕ್ತಿ ಮಾರ್ಗದಲ್ಲಿ ಏನೂ ತಿಳಿಯದೆ ಮಾಲೆಯನ್ನು ಜಪಿಸುತ್ತಿರುತ್ತಾರೆ. ಕೆಲವರು ಹನುಮಂತನನ್ನು, ಕೆಲವರು ಅನ್ಯರನ್ನು ನೆನಪು ಮಾಡ್ತಾರೆ. ಅವರನ್ನು ನೆನಪು ಮಾಡಿದರೆ ಏನು ಲಾಭವಿದೆ? ತಂದೆ ಮಹಾರಥಿ ಎಂದು ಹೇಳಿದ ಕಾರಣ ಅವರು ಆನೆಯ ಮೇಲೆ ಸವಾರಿಯನ್ನು ತೋರಿಸಿದ್ದಾರೆ. ಈ ಎಲ್ಲ ಮಾತುಗಳನ್ನು ತಂದೆಯೇ ತಿಳಿಸಿಕೊಡ್ತಾರೆ. ದೊಡ್ಡ ದೊಡ್ಡ ವ್ಯಕ್ತಿಗಳು ಎಲ್ಲಿಗೆ ಹೋಗುತ್ತಾರೆಂದರೆ ಎಷ್ಟೊಂದು ಸತ್ಕಾರ ಮಾಡ್ತಾರೆ. ನೀವು ಅನ್ಯರಿಗೆ ಸತ್ಕಾರ ಮಾಡುವುದಿಲ್ಲ. ನೀವು ತಿಳಿದುಕೊಂಡಿದ್ದೀರಿ, ಈ ಸಮಯದಲ್ಲಿ ಪೂರ್ಣ ವೃಕ್ಷ ಶಿಥಿಲಾವಸ್ಥವಾಗಿದೆ. ವಿಕಾರದಿಂದ ಜನ್ಮ ಪಡೀತಾರೆ. ನಿಮಗೆ ಈಗ ಅನುಭವವಾಗ್ತದೆ, ಸತ್ಯಯುಗದಲ್ಲಿ ಈ ಮಾತು ಮಾತುಗಳಿರುವುದಿಲ್ಲ. ತಂದೆ ತಿಳಿಸ್ತಾರೆ, ನಾನು ನಿಮ್ಮನ್ನು ಪದಮಾಪದಂಪತಿಯನ್ನಾಗಿ ಮಾಡ್ತೇನೆ. ಸುಧಾಮ ಪದಮಾಪತಿ ಆದನಲ್ಲವೇ? ಎಲ್ಲರೂ ತಮಗಾಗಿಯೇ ಮಾಡ್ತಾರೆ. ತಂದೆ ಹೇಳ್ತಾರೆ, ಈ ವಿದ್ಯೆಯಿಂದ ನೀವು ಎಷ್ಟೊಂದು ಶ್ರೇಷ್ಠರಾಗ್ತೀರಿ. ಆ ಗೀತೆಯನ್ನು ಎಲ್ಲರೂ ಕೇಳ್ತಾರೆ ಮತ್ತು ಓದ್ತಾರೆ. ಇವರು ಓದುತ್ತಿದ್ದರು, ಆದರೆ ತಂದೆ ಯಾವಾಗ ತಿಳಿಸಿದರೋ ಆಗ ಆಶ್ಚರ್ಯವಾಯಿತು. ತಂದೆಯ ಗೀತೆಯಿಂದ ಸದ್ಗತಿಯಾಯಿತು. ಮನುಷ್ಯರು ಏನೆಲ್ಲ ಕುಳಿತು ಮಾಡಿದ್ದಾರೆ, ಅಲ್ಲ ಭಗವಂತನು ಈ ರೀತಿ ಹೇಳಿದರು ಎಂದು ಹೇಳ್ತಾರೆ. ಆದರೆ ಅಲ್ಲ ಯಾರೆಂದು ತಿಳಿದುಕೊಂಡಿಲ್ಲ. ದೇವಿ ದೇವತಾ ಧರ್ಮದವರೇ ಭಗವಂತನನ್ನು ತಿಳಿದಿಲ್ಲವೆಂದ ಮೇಲೆ ನಂತರ ಬರುವವರು ಹೇಗೆ ತಿಳಿತಾರೆ? ಸರ್ವಶಾಸ್ತ್ರಮಯಿ ಶಿರೋಮಣಿ ಗೀತೆಯನ್ನೇ ತಪ್ಪು ಮಾಡಿದ್ದಾರೆ ಅಂದ ಮೇಲೆ ಇಲ್ಲಿ ಶಾಸ್ತ್ರಗಳಲ್ಲಿ ಏನಿರಬಹುದು? ತಂದೆ ನಾವು ಮಕ್ಕಳಿಗೆ ಏನನ್ನು ತಿಳಿಸಿದ್ದರೋ ಅದು ಪ್ರಾಯಲೋಪವಾಗಿದೆ. ಈಗ ನೀವು ತಂದೆಯಿಂದ ಕೇಳಿ ದೇವತೆಗಳಾಗ್ತೀರಿ. ಹಳೆಯ ಪ್ರಪಂಚದ ಲೆಕ್ಕಾಚಾರವಂತೂ ಇಲ್ಲಿಯೇ ಸಮಾಪ್ತಿ ಮಾಡಬೇಕು. ಆಗ ಆತ್ಮ ಪವಿತ್ರವಾಗ್ತದೆ. ಸಂಕಲ್ಪ ಲೆಕ್ಕಾಚಾರವಿದ್ದರೂ ಸಹ ಅದು ಸಮಾಪ್ತಿಯಾಗುವುದು. ನಾವೇ ಮೊದಲು ಆಗ್ತೇವೆ ಮತ್ತು ನಾವೇ ಮೊಟ್ಟ ಮೊದಲು ಬರ್ತೇವೆ. ಉಳಿದವರೆಲ್ಲರೂ ಶಿಕ್ಷೆಯನ್ನು ಅನುಭವಿಸಿ ಲೆಕ್ಕಾಚಾರ ಸಮಾಪ್ತಿ ಮಾಡ್ತಾರೆ. ಈ ಮಾತುಗಳಲ್ಲಿ ಹೆಚ್ಚಿಗೆ ಹೋಗಬೇಡಿ. ಮೊದಲು ಈ ನಿಶ್ಚಯ ಮಾಡಿಸಿ ಎಲ್ಲರ ಸದ್ಗತಿದಾತ ತಂದೆಯಾಗಿದ್ದಾರೆ. ಶಿಕ್ಷಕ ಗುರುವೂ ಸಹ ಅವರೇ ಆಗಿದ್ದಾರೆ, ಅಶರೀರಿಯಾಗಿದ್ದಾರೆ. ಆತ್ಮನಲ್ಲಿ ಎಷ್ಟೊಂದು ಜ್ಞಾನವಿದೆ. ಅವರು ಜ್ಞಾನದ ಸಾಗರ, ಸುಖದ ಸಾಗರನಾಗಿದ್ದಾರೆ. ಅವರದ್ದು ಎಷ್ಟೊಂದು ಮಹಿಮೆ ಇದೆ. ಹಾಗೆ ನೋಡಿದರೆ ಅವರು ಆತ್ಮನಾಗಿದ್ದಾರೆ. ಆತ್ಮವೇ ಬಂದು ಶರೀರದಲ್ಲಿ ಪ್ರವೇಶ ಮಾಡ್ತದೆ. ಪರಮಪಿತ ಪರಮಾತ್ಮನ ವಿನಃ ಮತ್ಯಾವುದೇ ಆತ್ಮಕ್ಕೆ ಮಹಿಮೆ ಮಾಡಲು ಸಾಧ್ಯವಿಲ್ಲ. ಮತ್ತೆಲ್ಲರೂ ಶರೀರಧಾರಿಗಳ ಮಹಿಮೆ ಮಾಡ್ತಾರೆ, ಆದರೆ ಇವರು ಪರಮ ಆತ್ಮನಾಗಿದ್ದಾರೆ. ಶರೀರವಿಲ್ಲದೆ ಆತ್ಮನ ಮಹಿಮೆ ಒಬ್ಬ ನಿರಾಕಾರ ತಂದೆಯ ವಿನಃ ಮತ್ಯಾರಿಗೂ ಮಾಡಲು ಸಾಧ್ಯವಿಲ್ಲ.
ಆತ್ಮದಲ್ಲಿಯೇ ಜ್ಞಾನದ ಸಂಸ್ಕಾರವಿದೆ. ತಂದೆಯಲ್ಲಿ ಎಷ್ಟೊಂದು ಜ್ಞಾನದ ಸಂಸ್ಕಾರವಿದೆ. ಪ್ರೀತಿಯ ಸಾಗರ, ಜ್ಞಾನಸಾಗರ, ಇದು ಆತ್ಮನ ಮಹಿಮೆಯೇ. ಯಾವುದೇ ಮನುಷ್ಯರಿಗೆ ಈ ಮಹಿಮೆಯಾಗಲು ಸಾಧ್ಯವಿಲ್ಲ. ಕೃಷ್ಣನಿಗೂ ಸಹ ಆಗಲು ಸಾಧ್ಯವಿಲ್ಲ. ಆತ್ಮ ವಿಶ್ವದ ಮೊದಲನೇ ರಾಜಕುಮಾರನಾಗಿದ್ದಾನೆ. ತಂದೆಯಲ್ಲಿ ಎಲ್ಲ ಜ್ಞಾನವಿದೆ. ಅವರೇ ಬಂದು ಮಕ್ಕಳಿಗೆ ಆಸ್ತಿಯನ್ನು ಕೊಡ್ತಾರೆ. ಆದ್ದರಿಂದ ಅವರ ಮಹಿಮೆಯನ್ನು ಮಾಡಲಾಗ್ತದೆ. ಶಿವ ಜಯಂತಿ ವಜ್ರ ಸಮಾನವಾಗಿದೆ. ಧರ್ಮಸ್ಥಾಪಕರು ಬರ್ತಾರೆ, ಅವರೇನು ಮಾಡ್ತಾರೆ ತಿಳಿಯಿರಿ. ಕ್ರೈಸ್ತ್ ಬಂದರು, ಆ ಸಮಯದಲ್ಲಿ ಅಂತೂ ಕ್ರಿಶ್ಚಿ ಕ್ರಿಶ್ಚಿಯನ್ನರು ಇರಲಿಲ್ಲ. ಅಂದ ಮೇಲೆ ಅವರಿಗೆ ಯಾರು ಯಾವ ಜ್ಞಾನವನ್ನು ಕೊಡ್ತಾರೆ? ಭಲೆ ಒಳ್ಳೆಯ ನಡವಳಿಕೆಯಿಂದ ನಡೆಯಿರಿ ಎಂದು ಹೇಳಬಹುದು. ಆದರೆ ಈ ಮಾತನ್ನು ಅನೇಕ ಮನುಷ್ಯರೂ ತಿಳಿಸುತ್ತಿರುತ್ತಾರೆ. ಬಾಕಿ ಸದ್ಗತಿಯ ಜ್ಞಾನವನ್ನು ಯಾರೂ ತಿಳಿಸಲು ಸಾಧ್ಯವಿಲ್ಲ. ಅವರಿಗೆ ತಮ್ಮ ತಮ್ಮದೇ ಆದ ಪಾತ್ರ ಸಿಕ್ಕಿದೆ. ಸತೋ ರಜೋ ತಮೋದಲ್ಲಿ ಬರಲೇಬೇಕಾಗಿದೆ. ಕ್ರಿಸ್ತನು ಬರುತ್ತಿದ್ದಂತೆಯೇ ಕ್ರಿಶ್ಚಿಯನ್ನರ ಚರ್ಚ್ ಹೇಗಾಗ್ತದೆ? ಯಾವಾಗ ಅನೇಕರು ಬರ್ತಾರೆ, ಭಕ್ತಿ ಪ್ರಾರಂಭವಾಗುವುದೋ ಆಗ ಚರ್ಚನ್ನು ಕಟ್ತಾರೆ. ಅದರಲ್ಲಿ ಬಹಳಷ್ಟು ಹಣ ಬೇಕು. ಯುದ್ಧದಲ್ಲಿಯೂ ಹಣ ಬೇಕಾಗ್ತದೆ ಅಂದಾಗ ತಂದೆ ತಿಳಿಸ್ತಾರೆ, ಇದು ಮನುಷ್ಯ ಸೃಷ್ಟಿಯ ವೃಕ್ಷವಾಗಿದೆ. ವೃಕ್ಷವೆಂದಾದರೂ ಲಕ್ಷಾಂತರ ವರ್ಷಗಳದ್ದಾಗಿರುತ್ತದೆಯೇ? ಅದಕ್ಕೆ ಲೆಕ್ಕವಿರುವುದಿಲ್ಲ. ತಂದೆ ತಿಳಿಸ್ತಾರೆ, ಹೇ ಮಕ್ಕಳೇ, ನೀವು ಎಷ್ಟೊಂದು ಬುದ್ಧಿಹೀನರಾಗಿದ್ದೀರಿ. ಈಗ ನೀವು ಬುದ್ಧಿವಂತರಾಗಿದ್ದೀರಿ. ರಾಜ್ಯ ಮಾಡಲು ಮೊದಲಿನಿಂದಲೇ ತಯಾರಾಗುತ್ತೀರಿ. ಅವರಂತೂ ಒಂಟಿಯಾಗಿ ಬರ್ತಾರೆ, ನಂತರ ವೃದ್ಧಿಯಾಗ್ತದೆ. ವೃಕ್ಷದ ಬುನಾದಿ ದೇವಿ ದೇವತಾ ಧರ್ಮ. ಅದರಿಂದ ಮತ್ತೆ ಮೂರು ಕೊಂಬೆಗಳು ಹೊರಡ್ತದೆ. ನಂತರ ಚಿಕ್ಕ ಚಿಕ್ಕ ಮಠಪಂಥಗಳು ಬರ್ತವೆ, ವೃದ್ಧಿಯಾಗ್ತದೆ. ಮತ್ತೆ ಅವರದ್ದು ಸ್ವಲ್ಪ ಮಹಿಮೆಯಾಗ್ತದೆ. ಆದರೆ ಲಾಭವೇನೂ ಇಲ್ಲ. ಎಲ್ಲರೂ ಕೆಳಗೆ ಬರಲೇಬೇಕಾಗಿದೆ. ಈಗ ನಿಮಗೆ ಪೂರ್ಣ ಜ್ಞಾನ ಸಿಗುತ್ತಿದೆ. ಭಗವಂತ ಜ್ಞಾನಸಾಗರನೆಂದು ಹೇಳ್ತಾರೆ, ಆದರೆ ಅವರಲ್ಲಿ ಯಾವ ಜ್ಞಾನವಿದೆ ಎಂಬುದು ಯಾರಿಗೂ ಗೊತ್ತಿಲ್ಲ. ನಿಮಗೀಗ ಜ್ಞಾನ ಸಿಗುತ್ತಿದೆ. ಭಾಗ್ಯಶಾಲಿ ರಥವಂತೂ ಅವಶ್ಯವಾಗಿ ಬೇಕು. ತಂದೆ ಸಾಧಾರಣ ತನುವಿನಲ್ಲಿ ಬರ್ತಾರೆ, ಆಗ ಇವರು ಭಾ ಭಾಗ್ಯಶಾಲಿಯಾಗ್ತಾರೆ. ಸತ್ಯಯುಗದಲ್ಲಿ ಎಲ್ಲರೂ ಭಾಗ್ಯಶಾಲಿಯಾಗ್ತಾರೆ. ಈಗ ನಿಮಗೆ ಜ್ಞಾನದ ಮೂರನೇ ನೇತ್ರ ಸಿಗುತ್ತದೆ. ಆದ್ದರಿಂದ ನೀವು ಲಕ್ಷ್ಮೀನಾರಾಯಣರ ಸಮಾನರಾಗ್ತೀರಿ. ಜ್ಞಾನವಂತೂ ಒಂದೇ ಸಾರಿ ಸಿಗ್ತದೆ. ಭಕ್ತಿಯಲ್ಲಂತೂ ಮೋಸ ಹೋಗ್ತಾರೆ, ಅಂಧಕಾರವಿದೆ. ಜ್ಞಾನ ದಿನವಾಗಿದೆ, ದಿನದಲ್ಲಿ ಮೋಸ ಹೋಗೋದಿಲ್ಲ. ತಂದೆ ತಿಳಿಸ್ತಾರೆ, ಭಲೆ ಮನೆಯಲ್ಲಿ ಗೀತಾ ಪಾಠಶಾಲೆಯನ್ನು ತೆರೆಯಿರಿ. ಅನೇಕರು ಹೀಗಿದ್ದಾರೆ, ನಾವಂತೂ ಜ್ಞಾನವನ್ನು ಪಡೆಯೋದಿಲ್ಲ, ಬೇರೆಯವರಿಗಾಗಿ ಸ್ಥಳವನ್ನು ಕೊಡ್ತೇವೆ. ಇದು ಒಳ್ಳೆಯದೇ ಆಗಿದೆ.
ಇಲ್ಲಿ ಬಹಳ ಶಾಂತಿಯಿಂದಿರಬೇಕು. ಇದು ಹೋಲಿಯೆಸ್ಟ್ ಆಫ್ ಹೋಲಿ ಕ್ಲಾಸ್ ಆಗಿದೆ. ಇಲ್ಲಿ ಶಾಂತಿಯಲ್ಲಿ ತಂದೆಯ ನೆನಪು ಮಾಡ್ತೀರಿ. ನಾವೀಗ ಶಾಂತಿಧಾಮಕ್ಕೆ ಹೋಗಬೇಕಾಗಿದೆ. ಆದ್ದರಿಂದ ತಂದೆಯನ್ನು ಬಹಳ ಪ್ರೀತಿಯಿಂದ ನೆನಪು ಮಾಡಬೇಕಾಗಿದೆ. ಸತ್ಯಯುಗದಲ್ಲಿ ಇಪ್ಪತ್ತೊಂದು ಜನ್ಮಗಳಿಗಾಗಿ ನೀವು ಸುಖ ಶಾಂತಿ ಎರಡನ್ನೂ ಪಡೆಯುತ್ತೀರಿ. ಬೇಹದ್ದಿನ ತಂದೆ ಬೇಹದ್ದಿನ ಆಸ್ತಿಯನ್ನು ಕೊಡುವವರಾಗಿದ್ದಾರೆ. ಅಂದಾಗ ಇಂತಹ ತಂದೆಯನ್ನು ಅನುಸರಿಸಬೇಕು. ಇದರಲ್ಲಿ ಅಹಂಕಾರವಿರಬಾರದು. ಇದು ಕೆಳಗೆ ಬೀಳಿಸುತ್ತದೆ. ಬಹಳ ಧೈರ್ಯವಂತ ಸ್ಥಿತಿ ಇರಬೇಕು. ಹಠವಲ್ಲ. ದೇಹಾಭಿಮಾನಕ್ಕೆ ಹಠವೆಂದು ಹೇಳಲಾಗ್ತದೆ. ಬಹಳ ಮಧುರರಾಗಬೇಕು. ದೇವತೆಗಳು ಎಷ್ಟೊಂದು ಮಧುರರಾಗಿದ್ದಾರೆ. ಅವರಲ್ಲಿ ಎಷ್ಟೊಂದು ಆಕರ್ಷಣೆ ಇರ್ತದೆ. ತಂದೆ ನಿಮ್ಮನ್ನು ಈ ರೀತಿ ಮಾಡ್ತಾರೆ ಅಂದಾಗ ಅಂತಹ ತಂದೆಯನ್ನು ಎಷ್ಟೊಂದು ನೆನಪು ಮಾಡಬೇಕು. ಆದ್ದರಿಂದ ನೀವು ಮಾಡಿ ಹರ್ಷಿತವಾಗಿರಬೇಕು. ಇವರಿಗಂತೂ ನಿಶ್ಚಯವಿದೆ, ನಾನು ಶರೀರವನ್ನು ಬಿಟ್ಟು ಈ ರೀತಿ ಆಗ್ತೇನೆ. ಗುರಿ ಉದ್ದೇಶದ ಚಿತ್ರವನ್ನು ಮೊಟ್ಟ ಮೊದಲು ನೋಡಬೇಕು. ಅಲ್ಲಂತೂ ಓದಿಸುವವರು ದೇಹಧಾರಿ ಶಿಕ್ಷಕರಾಗಿದ್ದಾರೆ. ಆದರೆ ಇಲ್ಲಿ ಓದಿಸುವವರು ನಿರಾಕಾರ ತಂದೆಯಾಗಿದ್ದಾರೆ. ಅವರು ಆತ್ಮಗಳಿಗೆ ಓದಿಸ್ತಾರೆ. ಈ ಚಿಂತನೆ ಮಾಡುವುದರಿಂದಲೇ ಖುಷಿಯಾಗ್ತದೆ. ಇವರಿಗೆ ಈ ನಶೆ ಇರ್ತದೆ. ಬ್ರಹ್ಮನಿಂದ ವಿಷ್ಣು, ವಿಷ್ಣುವಿನಿಂದ ಬ್ರಹ್ಮ ಹೇಗಾಗ್ತಾರೆ? ಈ ಅದ್ಭುತ ಮಾತುಗಳನ್ನು ನೀವೇ ಕೇಳಿ ಧಾರಣೆ ಮಾಡ್ತೀರಿ ಮತ್ತು ಮಾಡಿಸುತ್ತೀರಿ. ತಂದೆಯಂತೂ ಎಲ್ಲರನ್ನೂ ವಿಶ್ವದ ಮಾಲೀಕರನ್ನಾಗಿ ಮಾಡ್ತಾರೆ. ಇದರಲ್ಲಿ ಯಾರ್ಯಾರು ರಾಜ್ಯಭಾರ ಮಾಡಲು ಯೋಗ್ಯರಾಗುತ್ತಾರೆಂದು ತಿಳಿದುಕೊಳ್ಳಬಹುದು. ಮಕ್ಕಳನ್ನು ಮೇಲೆತ್ತುವುದು ತಂದೆಯ ಕರ್ತವ್ಯವಾಗಿದೆ. ತಂದೆ ಇವರ ಬ್ರಹ್ಮಮುಖದ ಮೂಲಕ ಜ್ಞಾನ ತಿಳಿಸ್ತಾರೆ. ಆಕಾಶವಾಣಿ ಎಂದು ಹೇಳ್ತಾರೆ, ಆದರೆ ಅರ್ಥವನ್ನು ತಿಳಿದುಕೊಂಡಿಲ್ಲ. ಸತ್ಯ ಆಕಾಶವಾಣಿಯಂತೂ ಇದಾಗಿದೆ. ತಂದೆ ಮೇಲಿಂದ ಬಂದು ಈ ಗೋಮುಖದ ಮೂಲಕ ತಿಳಿಸ್ತಾರೆ. ಈ ಮುಖದ ಮೂಲಕ ಶಬ್ದಗಳು ಹೊರಡುತ್ತದೆ. ಮಕ್ಕಳು ಬಹಳ ಮಧುರರಾಗಿರ್ತಾರೆ. ಬಾಬಾ ಇಂದು ಟೋಲಿಯನ್ನು ತಿನ್ನಿಸಿ ಎಂದು ಹೇಳ್ತಾರೆ. ಒಳ್ಳೆಯ ಮಕ್ಕಳು ಹೇಳ್ತಾರೆ, ನಾವು ಮಕ್ಕಳೂ ಆಗಿದ್ದೇವೆ, ಸೇವಾಧಾರಿಗಳೂ ಆಗಿದ್ದೇವೆ. ತಂದೆಗೆ ಮಕ್ಕಳನ್ನು ನೋಡಿ ಬಹಳ ಖುಷಿಯಾಗ್ತದೆ. ಮಕ್ಕಳಿಗೂ ಗೊತ್ತಿದೆ ಸಮಯ ಬಹಳ ಕಡಿಮೆ ಇದೆ. ಇಷ್ಟೆಲ್ಲ ಯಾವ ಅಣುಬಾಂಬುಗಳನ್ನು ತಯಾರಿಸಿದ್ದಾರೆ ಅವನ್ನು ಹಾಕದೆ ಸುಮ್ಮನೆ ಇಡುತ್ತಾರೆಯೇ? ಯಾವುದು ಕಲ್ಪದ ಮೊದಲು ಆಗಿತ್ತೋ ಅದೇ ಮತ್ತೆ ಆಗ್ತದೆ. ವಿಶ್ವದಲ್ಲಿ ಶಾಂತಿ ಸ್ಥಾಪನೆ ಆಗಲೆಂದು ತಿಳಿತಾರೆ. ಆದರೆ ಈ ರೀತಿಯಂತೂ ಆಗಲು ಸಾಧ್ಯವಿಲ್ಲ. ವಿಶ್ವದಲ್ಲಿ ಶಾಂತಿಯನ್ನು ನೀವು ಸ್ಥಾಪನೆ ಮಾಡುತ್ತೀರಿ. ನಮಗೆ ವಿಶ್ವದ ರಾಜ್ಯಭಾಗ್ಯದ ಬಹುಮಾನ ಸಿಗ್ತದೆ. ಕೊಡುವವರು ತಂದೆಯಾಗಿದ್ದಾರೆ. ವಿನಾಶವಾಗ್ತದೆ. ಶಾಂತಿಯಿಂದ ನೀವು ವಿಜಯ ಪಡೆಯುತ್ತೀರಿ.
ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವಂತಹ ಮಕ್ಕಳಿಗೆ ಪ್ರೀತಿಯ ಮಾತಾ ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗಾಗಿ ಮುಖ್ಯಾಂಶಗಳು. ತಮ್ಮ ಸ್ಥಿತಿಯನ್ನು ಬಹಳ ಶಕ್ತಿಶಾಲಿಯನ್ನಾಗಿ ಮಾಡಿಕೊಳ್ಳಬೇಕಾಗಿದೆ. ತಂದೆಯನ್ನು ಅನುಸರಿಸಬೇಕಾಗಿದೆ. ಯಾವುದೇ ಮಾತಿನಲ್ಲಿ ಅಹಂಕಾರ ತೋರಿಸಬಾರದು. ದೇವತೆಗಳ ರೀತಿ ಮಧುರರಾಗಬೇಕಾಗಿದೆ. ಸದಾ ಹರ್ಷಿತರಾಗಿರುವುದಕ್ಕೆ ಜ್ಞಾನದ ಸ್ಮರಣೆ ಮಾಡುತ್ತೀರಿ. ವಿಚಾರ ಸಾಗರ ಮಂಥನ ಮಾಡಿ. ನಾವು ಭಗವಂತನ ಮಕ್ಕಳೂ ಆಗಿದ್ದೇವೆ ಅಂದಾಗ ಸೇವಾಧಾರಿಯೂ ಆಗಿದ್ದೇವೆ. ಇದೇ ಸ್ಮೃತಿಯಿಂದ ಸೇವೆಯಲ್ಲಿ ತತ್ಪರರಾಗಿರಿ. ವರದಾನ: ಮನ್ಮನಾಭವದ ಜೊತೆ ಮಧ್ಯಾಜೀಭವದ ಮಂತ್ರ ಸ್ವರೂಪದಲ್ಲಿ ಸ್ಥಿತರಾಗಿರುವಂತಹ ಮಹಾನ್ ಆತ್ಮಾಭವ. ನೀವು ಮಕ್ಕಳಿಗೆ ಮನ್ಮನಾಭವದ ಜೊತೆ ಮಧ್ಯಾಜೀಭವದ ವರದಾನ ಸಹ ಇದೆ. ನಿಮ್ಮ ಸ್ವರ್ಗದ ಸ್ವರೂಪ ಸ್ಮೃತಿಯಲ್ಲಿ ಇರಬೇಕು. ಇದಕ್ಕೆ ಹೇಳಲಾಗುವುದು ಮಧ್ಯಾಜೀಭವ. ಯಾರು ತಮ್ಮ ಶ್ರೇಷ್ಠ ಪ್ರಾಪ್ತಿಯ ನಶೆಯಲ್ಲಿರ್ತಾರೆ ಅವರೇ ಮಧ್ಯಾಜೀಭವದ ಮಂತ್ರ ಸ್ವರೂಪದಲ್ಲಿ ಸ್ಥಿತರಾಗಿರಲು ಸಾಧ್ಯ. ಯಾರು ಮಧ್ಯಾಜೀಭವ ಆಗಿರ್ತಾರೆ ಅವರು ಮನ್ಮನಾಭವಂತೂ ಆಗೇ ಆಗ್ತಾರೆ. ಅಂತಹ ಮಕ್ಕಳ ಪ್ರತಿ ಸಂಕಲ್ಪ, ಪ್ರತಿ ಮಾತು ಮತ್ತು ಪ್ರತಿ ಕರ್ಮ ಮಹಾನ್ ಆಗ್ತದೆ. ಸ್ಮೃತಿ ಸ್ವರೂಪರಾಗುವುದು ಎಂದರೆ ಮಹಾನ್ ಆತ್ಮ ಆಗುವುದು. ಸುವಾಕ್ಯ: ಖುಷಿ ನಿಮ್ಮ ವಿಶೇಷ ಖಜಾನೆಯಾಗಿದೆ. ಈ ಖಜಾನೆಯನ್ನು ಎಂದೂ ಸಹ ಬಿಡಬೇಡಿ. ಇಂದಿನ ಮುರಳಿಯ ಪ್ರಶ್ನೋತ್ತರ: ಈ ಡ್ರಾಮಾದಲ್ಲಿ ಅತಿ ದೊಡ್ಡ ಚಮತ್ಕಾರವೇನಾಗಿದೆ ಮತ್ತು ಏಕೆ? ಎಲ್ಲದಕ್ಕಿಂತ ಅತಿ ದೊಡ್ಡ ಚಮತ್ಕಾರ ಶಿವ ತಂದೆಯದ್ದಾಗಿದೆ. ಏಕೆಂದರೆ ನಿಮ್ಮನ್ನು ಸೆಕೆಂಡಿನಲ್ಲಿ ಅತಿ ಸುಂದರರನ್ನಾಗಿ ಮಾಡ್ತಾರೆ. ಇಂತಹ ವಿದ್ಯೆಯನ್ನು ಓದಿಸ್ತಾರೆ. ಅದರಿಂದ ನೀವು ಮನುಷ್ಯರಿಂದ ದೇವತೆಗಳಾಗ್ತೀರಿ. ಪ್ರಪಂಚದಲ್ಲಿ ಇಂತಹ ವಿದ್ಯೆಯನ್ನು ತಂದೆಯ ವಿನಃ ಮತ್ಯಾರೂ ಓದಿಸಲು ಸಾಧ್ಯವಿಲ್ಲ. ಜ್ಞಾನದ ಮೂರನೆಯ ನೇತ್ರವನ್ನು ಕೊಟ್ಟು ಅಂಧಕಾರದಿಂದ ಬೆಳಕಿನಲ್ಲಿ ಕರೆದುಕೊಂಡು ಬರಬೇಕು. ಪೆಟ್ಟು ತಿನ್ನುವುದರಿಂದ ಪಾರು ಮಾಡುವುದು ಇದು ತಂದೆಯ ಕಾರ್ಯವಾಗಿದೆ. ಆದ್ದರಿಂದ ಅವರಂತಹ ಚಮತ್ಕಾರ, ಅದ್ಭುತವಾದ ಕಾರ್ಯವನ್ನು ಮತ್ಯಾರೂ ಮಾಡಲು ಸಾಧ್ಯವಿಲ್ಲ. ಒಳ್ಳೆಯದು. ಓಂ ಶಾಂತಿ.